ಈಗ ನಿಜವಾಗಲೂ ನಮಗೆ ಸೋಲಿಸಬೇಕಾಗಿರೋದು BJPಯನ್ನು ಹೌದು, ಆದರೆ ಅದಕ್ಕಿಂತ ದೊಡ್ಡ ಸೋಲನ್ನು ಅನುಭವಿಸಬೇಕಾಗಿರೋದು RSS.
ಎಲ್ಲ ನಮ್ಮ ಇಲೆಕ್ಷನ್ಸ್ಗಳು ಭಾವನಾತ್ಮಕ ವಿಚಾರಗಳ ಮೇಲೆ ಆಧಾರಿತ.
ರಾಜಕೀಯದಲ್ಲಿ ಧರ್ಮವನ್ನು ಸೇರಿಸುವ ಮೂಲಕ ಈ ದೇಶದ ಸಂವಿಧಾನವನ್ನು ಉಲ್ಟಾ ಆಗಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಈ ದೇಶದ ರಾಜಕಾರಣಿಗಳು.
ಕೋಮುವಾದಿ ಶಕ್ತಿಗಳು ಸತತವಾಗಿ ನಮ್ಮ ಬಹುತ್ವ ಭಾರತದ ಬಹುತ್ವ ಕಲ್ಪನೆ ವಿರುದ್ಧ ಹೋರಾಟ ಮಾಡ್ತಾ ಬರ್ತಿದ್ದಾವೆ.
ರಾಜಕೀಯದಲ್ಲಿ ಧರ್ಮಗಳನ್ನು ತಂದುಬಿಟ್ಟು ಸಂವಿಧಾನವನ್ನು ಅಪಾಯದಲ್ಲಿ ದೂಡ್ತಾ ಇದ್ದಾರೆ ಸರ್.
ಈ ಆಳುವ BJP ಸರ್ಕಾರ 10 ವರ್ಷಗಳಿಂದ ಜನನ ತಪ್ಪು ದಾರಿಗೆ ಒಯ್ಯಕತ್ತೈತೆ, ತಪ್ಪು ಸಂದೇಶಗಳು ಕೊಡಕತ್ತೈತೆ, ತಪ್ಪು ಮಾಹಿತಿ ಕೊಡಕತ್ತೈತೆ.
ಸಂವಿಧಾನವನ್ನು ಇಟ್ಕೊಂಡೇ ಅವರು ಪ್ರಜಾತಂತ್ರವನ್ನು ಮುಗಿಸೋದಕ್ಕೆ ಹೊರಟಿದ್ದಾರೆ.
ಅಭಿವೃದ್ಧಿ ಅಂದರೆ ಕಾನ್ಸೆಪ್ಟ್ ಏನಂತಂದರೆ, ನಮ್ಮ ಏನು ತಳ ಸಮುದಾಯದಲ್ಲಿರೋ ಮೂಲೆಯಲ್ಲಿರೋ ಒಬ್ಬ ವ್ಯಕ್ತಿಗೂ ಕೂಡ ಅವನ ಎಲ್ಲ ಹಕ್ಕುಗಳು, ಅವನ ಅವಕಾಶಗಳು ಸಿಗಬೇಕು. ಅದು ನಿಜವಾದ ಅಭಿವೃದ್ಧಿ.
ಕೊಪ್ಪಳದ ನಗರದಲ್ಲಿ ನಡೆದಿರುವ 10ನೇ ಮೇ ಸಾಹಿತ್ಯ ಸಮ್ಮೇಳನ ಸಂವಿಧಾನ ಭಾರತ ಮತ್ತು ಧರ್ಮ ರಾಜಕಾರಣ ಎಂಬ ಘೋಷವಾಕ್ಯದೊಂದಿಗೆ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಾರಂಭವಾಗಿದೆ. ವೀಕ್ಷಕರೇ, ಈ ಒಂದು ಸಾಹಿತ್ಯ ಮೇಳದಲ್ಲಿ ಯುವ ಬರಹಗಾರರು, ಯುವ ಸಾಹಿತಿಗಳು ಮತ್ತು ಹಿರಿಯ ಸಾಹಿತಿಗಳ ಸಮ್ಮಿಲನವೇ ನಡೆದಿದೆ. ಈ ಒಂದು ಸಾಹಿತ್ಯ ಗೋಷ್ಠಿಗಳು ಏನಿದವು, ಅಲ್ಲಿ ಯಾರ್ಯಾರು ಮಾತಾಡಿದ್ದಾರೆ, ಏನನ್ನು ತಮ್ಮ ವಿಚಾರಧಾರೆಗಳನ್ನು ಹಂಚಿಕೊಂಡಿದ್ದಾರೆ ಅನ್ನೋದನ್ನು ಅವರ ಬಾಯಲ್ಲಿ ಕೇಳೋಣ ಬನ್ನಿ.
ಇವತ್ತು ಮೇ 10ನೇ ಮೇ ಸಾಹಿತ್ಯ ಮೇಳ ಕೊಪ್ಪಳದಲ್ಲಿ ನಡೀತಾ ಇದೆ. ಇದರ ಉದ್ದೇಶ ಸಂವಿಧಾನ ಭಾರತ ಧರ್ಮ ರಾಜಕಾರಣ. ಇದನ್ನೇ ಯಾಕೆ ತೊಗೊಂಡಿದ್ದಂತಂದರೆ, ಇವತ್ತು ರಾಜಕಾರಣವನ್ನು ಧರ್ಮದಲ್ಲಿ ನಾವು ಸಮೀಕರಣಗೊಳಿಸಿದ್ದೀವಿ. ಅದರ ಪರಿಣಾಮವಾಗಿ ಇವತ್ತು ನಾವು ರಾಜಕಾರಣವನ್ನು ಏನು ಅಭಿವೃದ್ಧಿ ವಿಷಯಗಳನ್ನ ತೊಗೊಂಡ್ಬಿಟ್ಟು ಮಾಡಬೇಕಾಗಿತ್ತು, ಅದನ್ನು ಬಿಟ್ಟು ಇವತ್ತು ಧರ್ಮವನ್ನು ತೊಗೊಂಡ್ಬಿಟ್ಟು ಇವತ್ತು ರಾಜಕಾರಣ ಮಾಡ್ತಾಯಿದ್ದಾರೆ. ಸೊ ಅದನ್ನು ಹೇಗೆ ಅದಕ್ಕೆ ಪ್ರತಿರೋಧನೆ ಕೊಡಬೇಕು ಅಂತಂದರೆ, ಇವರು ಅದನ್ನು ಧರ್ಮವನ್ನು ದ್ವೇಷವನ್ನಾಗಿ ಮಾರ್ಪಾಡು ಮಾಡ್ತಾಯಿದ್ದಾರೆ. ಆ ಧರ್ಮದ ಮೂಲ ಉದ್ದೇಶ ಪ್ರೀತಿ ಹಂಚೋದು. ಯಾವುದೇ ಧರ್ಮದ ಮೂಲ ತತ್ವಗಳನ್ನ ತೊಗೊಂಡಾಗ, ತಿರುವುಗಳನ್ನ ತೊಗೊಂಡಾಗ ಅದು ಪ್ರೀತಿ, ಪ್ರೇಮ, ಭ್ರಾತೃತ್ವ ಭಾವನೆಯನ್ನು ಬಿತ್ತುತ್ತೆ. ಸೊ ಈ ಮೇಳ ಕೂಡ ಎಲ್ಲ ವಿಭಿನ್ನ ಆಲೋಚನೆ ಇರುವಂಥ ಜನಗಳು ಒಟ್ಟಾಗಿ, ಎಲ್ಲ ಪ್ರಗತಿಪರರು, ವೈಚಾರಿಕತೆಯನ್ನು ನಂಬುವವರು ಮತ್ತು ಮಾನವೀಯ ಮೌಲ್ಯಗಳನ್ನು ಒಪ್ಪುವವರು ಸೇರಿಬಿಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಇದ್ರ ಮೂಲಕ, ಈ ಮೇಳ ಮೂಲಕ ಪ್ರೀತಿ, ಪ್ರೇಮ, ನಾವೇನು ಮಾತಾಡ್ತೀವೋ ಮಾನವೀಯ ಮೌಲ್ಯಗಳ ಮತ್ತು ವಿಶ್ವ ಮಾನವ ಕಲ್ಪನೆಗಳನ್ನು ಬಿತ್ತಬೇಕು ಮತ್ತು ಅದಕ್ಕೆ ಸಾಂಸ್ಕೃತಿಕ ಪ್ರತಿರೋಧವನ್ನು ಈ ಮೇಳ ಕೊಡುತ್ತೆ ಅನ್ನೋ ಒಂದು ಭರವಸೆ ಇದೆ.
ಈಚೆಗಿನ ವಿದ್ಯಮಾನಗಳನ್ನು ಗಮನಿಸಿದರೆ ಎಲ್ಲ ನಮ್ಮ ಇಲೆಕ್ಷನ್ಸ್ಗಳು ಭಾವನಾತ್ಮಕ ವಿಚಾರಗಳ ಮೇಲೆ ಆಧಾರಿತ ನಡೆಯಕತ್ತಾವು. ನಿಜವಾಗಿ ಅವ್ರು ಏನು ಮಾಡ್ತಾರ, ಯಾವ ಪ್ರಗತಿ ಮಾಡ್ತಾರ, ಜನರಿಗೆ ಏನು ಒಳ್ಳೇದು ಮಾಡ್ತಾರ, ನಾವೇನು ಕೆಲಸ ಮಾಡ್ತೀವಿ ಅನ್ನೋ ಆಧಾರ ಇಲ್ಲ ಇಲ್ಲ ಅವ್ರಿಗೆ. ಬರೀ ಭಾವನಾತ್ಮಕ ವಿಚಾರಗಳ ಮೇಲೆ ನಡೀತೈತೆ. ಅದಕ್ಕೆ ಜನರನ್ನು, ಆ ಜನರಿಗೊಂದು ಅಂಡರ್ಸ್ಟ್ಯಾಂಡಿಂಗನ್ನು, ಅವ್ರಿಗೆ ತಿಳುವಳಿಕೆಯನ್ನು ಕೊಡೋದಕ್ಕೆ ಇಂಥ ಸಾಹಿತ್ಯಿಕ ಗೋಷ್ಠಿಗಳು ಅತ್ಯಂತ ಅಗತ್ಯ. ಅದನ್ನು ನಮ್ಮ ಮೇ ಸಾಹಿತ್ಯ ಮೇಳ ಮಾಡ್ತಾ ಇದೆ. ಕಳೆದ 10 ವರ್ಷಗಳಿಂದಲೂ ಇದು ಈ ರೀತಿಯಿಂದ ಕಾರ್ಯಕ್ರಮ ಮಾಡ್ತಾ ಬಂದಿದೆ. ಹೀಗಾಗಿ ಇದನ್ನು ಅವಶ್ಯಕತೆ ಐತೆ. ನಮ್ಮ ಸಂವಿಧಾನದ ಬಗ್ಗೆ ನಾವು ತಿಳ್ಕೊಬೇಕಾಗೈತೆ. ಯಾಕಂದ್ರೆ ನಮ್ಮ ಸಂವಿಧಾನ ಬದಲಾವಣೆ ಮಾತು ಈಗಿನ ಆಡಳಿತ ಪಕ್ಷದ ಕೆಲವೊಂದು MPಗಳಲ್ಲಿ ಬರ್ತಾ ಇದೆ. ಅದಕ್ಕೆ ಇದನ್ನು ಮಾಡಲಿಕ್ಕೆ ನಾವು ಈ ಥರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಅಗತ್ಯ ಇದೆ.
ಮೇ ಸಾಹಿತ್ಯ ಸಮ್ಮೇಳನ ಇವತ್ತಿನ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಹಳ ಕ್ರಾಂತಿಕಾರಕವಾದಂಥ ಬದಲಾವಣೆ ಮಾಡ್ತಕ್ಕಂಥ ಒಂದು ಸಮ್ಮೇಳನ ಆಗಿದೆ ಅಂತ ನನ್ನ ಅಭಿಪ್ರಾಯ. ಹೇಗೆ ಅಂದರೆ, ರಾಜಕೀಯದಲ್ಲಿ ಧರ್ಮವನ್ನು ಸೇರಿಸುವ ಮೂಲಕ ಈ ದೇಶದ ಸಂವಿಧಾನವನ್ನು ಉಲ್ಟಾ ಆಗಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಈ ದೇಶದ ರಾಜಕಾರಣಿಗಳು. ಈ ದೇಶದಲ್ಲಿ ಎಲ್ಲ ಧರ್ಮದ ಜನರಿಗೆ ಸಮಾನವಾದ ಅವಕಾಶಗಳಿದ್ದಾವೆ ಅನ್ನುವಂಥದ್ದನ್ನು ಸಂವಿಧಾನದಲ್ಲಿ ಹೇಳಿದ್ದಾರೆ. ಆ ಧರ್ಮ ಮೇಲೆ ಈ ಧರ್ಮ ಮೇಲೆ ಅಲ್ಪಸಂಖ್ಯಾತರು ಯಾವುದೇ ವ್ಯಾಖ್ಯಾನ ಸಂವಿಧಾನದಲ್ಲಿ ಇಲ್ಲ. ಧರ್ಮ ರಾಜಕಾರಣ ಧರ್ಮನೇ ಬೇರೆ. ಬಹುಶಃ ನನ್ನ ಗಮನಕ್ಕೆ ಬಂದಂಗೆ ಧರ್ಮನೇ ಬೇರೆ, ಧರ್ಮದ ಆಚರಣೆ, ಧರ್ಮದ ಪದಾಧಿಕಾರಿಗಳು, ಧರ್ಮದ ಅನುಯಾಯಿಗಳು ಅವರೇ ಬೇರೆ. ಆ ವಿಚಾರವಾಗಿ ಈ ಸಮ್ಮೇಳನದಲ್ಲಿ ಧರ್ಮ ರಾಜಕಾರಣ ಏನು ನಡೀತಾ ಇದೆ ಇವಾಗ 10 ವರ್ಷದಿಂದ, ಒಂದು ಹಿಂದೂ ಧರ್ಮ ಇನ್ನೊಂದು ಧರ್ಮ ಅಂತ ತಿಳ್ಕೊಂಡು ಅಥವಾ ಮುಸ್ಲಿಂ ಧರ್ಮ ಇವರು ಒಳ್ಳೆಯವರು ಇವರು ಕೆಟ್ಟವರು ಏನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ, ಅದು ಸಂವಿಧಾನದಲ್ಲಿ ಆ ರೀತಿಯಾದಂಥ ವಿವರಣೆ ಇಲ್ಲ. ಧರ್ಮನೇ ಬೇರೆ, ರಾಜಕೀಯ ಎಲ್ಲ ಧರ್ಮದವರು ಸಮಾನರು, ನಾವೆಲ್ಲರೂ ಭಾರತೀಯರು. ಭಾರತದ ಪ್ರತಿಯೊಬ್ಬ ಪ್ರಜೆನೂ ಕೂಡ, ಕೊನೆ ಹಂತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ಅವನು ಖುಷಿಯಿಂದ ಇರಬೇಕು ಅನ್ನುವಂಥದ್ದು ಸಂವಿಧಾನದ ಆಶಯ ಆಗಿದೆ.
ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಇರೋದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ. ಈ ಸಂದರ್ಭದಲ್ಲಿ ಎಲ್ಲ ಹೋರಾಟಗಾರರು ಮತ್ತು ಬರಹಗಾರರ ಜವಾಬ್ದಾರಿ ಭಾಳ ದೊಡ್ಡದಾಗಿದೆ. ಈ ಸಂದರ್ಭದಲ್ಲಿ ಸಂವಿಧಾನ ರಕ್ಷಣೆಗಾಗಿ ಏನೆಲ್ಲ ಹೋರಾಟಗಳು ನಡೀತಾ ಇದ್ದಾವೆ, ಏನೆಲ್ಲ ಚಳವಳಿಗಳು ನಡೀತಾ ಇದ್ದಾವೆ, ಆ ಹಿನ್ನೆಲೆಯಲ್ಲಿ ಇವತ್ತು ಕೊಪ್ಪಳದಲ್ಲಿ ನಡೀತಿರುವಂಥ ಮೇ ಸಾಹಿತ್ಯ ಮೇಳ ಏನಿದೆಯಲ್ಲ, ನಿಜಕ್ಕೂ ಒಂದು ಅರ್ಥಪೂರ್ಣವಾಗಿರುವಂಥದ್ದು, ದಿಕ್ಸೂಚಿ ಆಗುವಂಥದ್ದು ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ನಡೀತಿರುವಂಥ ಚರ್ಚೆಗಳು ಮುಂದಿನ ದಿನಗಳನ್ನು ನಿರ್ಧರಿಸ್ತವೆ. ಇದು ಒಂದು ಚಳವಳಿಯಾಗಿ ರೂಪುಗೊಳ್ತಾ ಹೋಗಿ ಈಗ ನಡೀತಿರುವಂಥ ಸಂವಿಧಾನ ವಿರೋಧಿ ಪ್ರಕ್ರಿಯೆಗಳಿಗೆ, ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು ನಿಯಂತ್ರಿಸುವತ್ತ ಮತ್ತು ಅದನ್ನು ಕಡಿವಾಣ ಹಾಕಿ ಮತ್ತೊಮ್ಮೆ ಅದನ್ನು ಸಂವಿಧಾನದತ್ತ ತರುವಂತಹ ಎಲ್ಲ ಹೋರಾಟದ ಲಕ್ಷಣಗಳು ಇಲ್ಲಿದ್ದಾವೆ. ಈ ಕಾರಣಕ್ಕಾಗಿ ಮೇ ಸಾಹಿತ್ಯ ಮೇಳ ಬಹುಮುಖ್ಯ ಅಂತ ಅನಿಸ್ತದೆ ಸರ್ ನಮಗೆ. ಕೋಮುವಾದಿ ಶಕ್ತಿಗಳು ಸತತವಾಗಿ ನಮ್ಮ ಬಹುತ್ವ ಭಾರತದ ಬಹುತ್ವ ಕಲ್ಪನೆ ವಿರುದ್ಧ ಹೋರಾಟ ಮಾಡ್ತಾ ಬರ್ತಿದ್ದಾವೆ. ಬಹುತ್ವ ಭಾರತದ ಕಲ್ಪನೆಯೇ ಹೊಡೆದಾಕುವಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಸಂವಿಧಾನದ ಎಲ್ಲ ಆಶಯಗಳನ್ನು ಧಿಕ್ಕರಿಸಿಕೊಂಡು ಏಕಮುಖಿ ಸಂವಿಧಾನ, ಅದು ತಮ್ಮದೇ ಆದ ಸಂವಿಧಾನವನ್ನು ಎಲ್ಲರ ಮೇಲೆ ಹೇರುವಂಥ ಪ್ರಯತ್ನ ನಡೀತಾ ಇದೆ. ಅದರ ವಿರುದ್ಧ ನಡೀತಿರುವಂಥದ್ದು ಹೋರಾಟ ಇದು. ಸಂವಿಧಾನ ರಕ್ಷಣೆ ಕೇವಲ ಮಾತುಗಳಿಂದ ಸಾಧ್ಯವಿಲ್ಲ. ಈ ರೀತಿಯ ಮೇಳಗಳು ಖಂಡಿತವಾಗಿ ಎಲ್ಲರ ಮನಸ್ಥಿತಿಗಳನ್ನು ರೂಪಿಸ್ತವೆ ಮತ್ತು ಚಳವಳಿಗಳನ್ನು ರೂಪಿಸ್ತವೆ. ಅದರ ಜೊತೆಗೆ ಸಂವಿಧಾನ ರಕ್ಷಣೆಗಾಗಿ ಕಟಿಬದ್ಧಾಗಿರುವಂಥ ಎಲ್ಲರೂ ಒಂದು ಧ್ವನಿಯಾಗಿ ಇದರ ವಿರುದ್ಧ ಒಂದು ಸಂದೇಶವನ್ನು ನೀಡುವಂಥ ಮೇಳ ಇದಾಗಿದೆ ಅಂತ ಅನಿಸುತ್ತೆ ನನಗೆ.
ನ್ಯಾಯ, ನೀತಿ, ಧರ್ಮ ಅಂತಂದು ಏನು ಕರೆಸ್ಕೊಳ್ಳಿತ್ತು, ಇವತ್ತು ಅದನ್ನು ಧರ್ಮ ಅನ್ನೋ ವ್ಯಾಖ್ಯಾನನ ಬೇರೆ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಈಗಿನ ರಾಜಕಾರಣಿಗಳು. ಧರ್ಮ ಅಂತಂದರೆ ಸಂವಿಧಾನ ಏನು ಹೇಳ್ತದೆ ಅದು ಧರ್ಮ. ಎಲ್ಲರೂ ಒಂದೇ, ಭಗವಂತನ ದೃಷ್ಟಿಯೊಳಗೆ ಯಾವ ಎಲ್ಲ ಧರ್ಮಗಳು ಒಂದೇ. ಜಸ್ಟಿಸ್ ಗೋಪಾಲ್ ಗೌಡರು ಹೇಳಿದ ಹಾಗೆ ಧರ್ಮ ಬೇರೆ ಅಲ್ಲ, ಸಂವಿಧಾನವೂ ಬೇರೆ ಅಲ್ಲ. ಆದರೆ ಈಗಿನ ಪ್ರಸ್ತುತ ವಿದ್ಯಮಾನದೊಳಗೆ ಧರ್ಮ ಬೇರೆ. ಧರ್ಮ ಅಂದರೆ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಹೀಗೆ ಏನು ವಿಘಟನೆ ಮಾಡ್ತಾರೆ ಅದು ಧರ್ಮ ಅಲ್ಲ. ನ್ಯಾಯ, ನೀತಿ ಮತ್ತು ಧರ್ಮ ಅಂತ. ನ್ಯಾಯ ಅಂತಂದರೆ ಎಲ್ಲರಿಗೂ ಒಂದೇ ನ್ಯಾಯ. ಅಂಬೇಡ್ಕರು ಸಂವಿಧಾನವನ್ನು ಬರೆದರು, ಆದರೆ ಆ ಸಂವಿಧಾನವನ್ನು ಜಾರಿ ಮಾಡುವಲ್ಲಿ ಕಾನ್ಶಿರಾಮ್ನವರು ಈ ಬಹುಜನ ಚಳುವಳಿಯನ್ನು ಕಟ್ಟಿದರು. ಅದಕ್ಕೆ ಎಲ್ಲ ಯುವಕರು ಈ ಜಾತಿ ಭೇದ ಮರೆತು ಒಂದು ಈ ಸಂವಿಧಾನ ಉಳಿಸುವ ಚಳುವಳಿಯಾಗಿ ನೀವು ಆಂದೋಲನ ರೂಪದಲ್ಲಿ ಪಾಲ್ಗೊಳ್ಬೇಕಂತಂದು ಹೇಳಿ ಯುವಜನತೆಗೆ ಕರೆ ಕೊಡ್ತೀನಿ ನಾನು.
ಈಗ ನಮ್ಮ ಸಂವಿಧಾನದಲ್ಲಿ ಏನಾಗ್ತಿದೆ ಅಂದರೆ, ಸಂವಿಧಾನದೊಳಗಡೆ ಇವಾಗ ಧರ್ಮಗಳನ್ನು ತರ್ತಾ ಇದ್ದಾರೆ, ಜಾತಿಗಳ ನಡುವೆ ಕಲಹಗಳಾಗ್ತಾ ಇದೆ, ಧರ್ಮಗಳ ನಡುವೆ ಕಲಹಗಳಾಗ್ತಾ ಇದೆ. ಆ್ಯಕ್ಚುಲಿ ಸಂವಿಧಾನದ ಪೀಠಿಕೆಯಲ್ಲಿ ನಾವು ಗಮನಿಸ್ಬೋದು, ಅಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅಂತ ಎಲ್ಲ ಪದಗಳು ಬಂದಿದೆ. ನಾವು ಸ್ವತಂತ್ರರಾಗಿರಬೇಕು, ನಮಗೆ ಆದಂಥ ಒಂದು ಸ್ವಾತಂತ್ರ್ಯವನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಅದರಲ್ಲೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೂಡ ಇದೆ. ಹಾಗಾಗಿ ನಮ್ಮ ಸಂವಿಧಾನವನ್ನು ನಾವು ಕಾಪಾಡ್ಕೋಬೇಕು ಸರ್. ಈ ಸಂವಿಧಾನದಲ್ಲಿ ಯಾವುದೇ ಕಾರಣಕ್ಕೂ ಜಾತಿ, ಧರ್ಮ ಅನ್ನೋದನ್ನು ತಂದು ಕೊಡಬಾರ್ದು. ರಾಜಕೀಯದಲ್ಲಿ ಧರ್ಮಗಳನ್ನು ತಂದುಬಿಟ್ಟು ಸಂವಿಧಾನವನ್ನು ಅಪಾಯದಲ್ಲಿ ದೂಡ್ತಾ ಇದ್ದಾರೆ ಸರ್. ಸಂವಿಧಾನದಲ್ಲಿ ಯುವ ಜನತೆಗೆ ತುಂಬ ಆದ್ಯತೆಗಳಿದೆ, ಸವಲತ್ತುಗಳಿದ್ದಾವೆ. ಒಂದು ಯುವ ಜನತೆ ಒಂದು ಮೇಲ್ಮಟ್ಟಕ್ಕೆ ಬರುವಂಥ ಒಂದು ವಿಷಯಗಳು ಕೂಡ ಇದ್ದಾವೆ ಸರ್. ಈಗ ಪ್ರತಿಯೊಬ್ಬ ಯುವಕ ಆಗಿರಲಿ, ಯುವತಿ ಕೂಡ ಸಂವಿಧಾನವನ್ನು ಓದಬೇಕು, ಸಂವಿಧಾನವನ್ನು ತಿಳ್ಕೋಬೇಕು ಸರ್.
ಇತ್ತೀಚಿನ ದಿನಗಳಲ್ಲಿ ಈ ಆಳುವ BJP ಸರ್ಕಾರ 10 ವರ್ಷಗಳಿಂದ ಜನನ ತಪ್ಪು ದಾರಿಗೆ ಒಯ್ಯಕತ್ತೈತೆ, ತಪ್ಪು ಸಂದೇಶಗಳು ಕೊಡಕತ್ತೈತೆ, ತಪ್ಪು ಮಾಹಿತಿ ಕೊಡಕತ್ತೈತೆ. ಅದೆಲ್ಲ ಕ್ಲಿಯರ್ ಮಾಡೋಕೆ ನಮ್ಮ ಸಂಘಟನೆಗಳಿಂದ ನಾವು ಮಾಡಕತ್ತೀವಿ. ಅವರು ಜಾತಿಗಳು ಮುಖ್ಯ ಮಾಡಿ ಜಾತಿ ಜಾತಿಗೆ ಜಗಳ ಹಚ್ಚಿ ಅಪಾಯದಲ್ಲಿ ಸಿಗಿಸಾಕತ್ತಾರೆ. ಯುವಜನತೆಗೆ ನಾವು ಹೇಳೋದು, ಮುಖ್ಯವಾಗಿ ಹೇಳೋದು ಅಂದರೆ, ದೇಶ ಅವ್ರದ್ದು, ಅವರು ತಿಳ್ಕೊಂಡ್ರೆ ಮಾತ್ರ ಉಳಿತಾರೆ, ಇಲ್ಲದ್ರೆ ಮುಂದಿನ ದಿನಗಳಲ್ಲಿ ಇದರೆಲ್ಲ ಪರಿಣಾಮ ಅವ್ರು ಅನುಭವಿಸ್ಬೇಕಾಗ್ತದೆ.
ಈ 2024ರ ಚುನಾವಣೆಯಲ್ಲಿ BJP ಅಧಿಕಾರ ಕಳ್ಕೊಂಡು ಇಂಡಿಯಾನೋ ಅಥವಾ ಬೇರೆ ಯಾವುದೋ ಇದು ಅಧಿಕಾರಕ್ಕೆ ಬಂದರೂ ಕೂಡ ತುಂಬ ದೊಡ್ಡ ವ್ಯತ್ಯಾಸ ಆಗಲ್ಲ ಭಾರತಕ್ಕೆ. ಯಾಕೆಂತಂದರೆ RSS ಮತ್ತು ಹಿಂದುತ್ವ, BJP ಎಲ್ಲವೂ ಕೂಡ ಇಡೀ ಸಂವಿಧಾನವನ್ನು ನಾಶ ಮಾಡಿ ಇದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಇದಾಗಿದೆ. ಈಗ ನಿಜವಾಗಲೂ ನಮಗೆ ಸೋಲಿಸಬೇಕಾಗಿರೋದು BJPಯನ್ನು ಹೌದು, ಆದರೆ ಅದಕ್ಕಿಂತ ದೊಡ್ಡ ಸೋಲನ್ನು ಅನುಭವಿಸ್ಬೇಕಾಗಿರೋದು RSS. ಆ RSSನ್ನು ಸೋಲಿಸಬೇಕಾದ್ದು ನಮ್ಮೆಲ್ಲರ ದೇಶವಾಸಿಗಳ ಕರ್ತವ್ಯ ಆಗ್ತದೆ.
ಅದನ್ನು ನಾವು ಮನದಟ್ಟು ಮಾಡಲಿಕ್ಕೋಸ್ಕರ ಇಂಥ ಮೇಳಗಳು, ಇಂಥ ಹಲವಾರು ಹಲವಾರು ಸಾವಿರಾರು ಮೇಳಗಳು ಇಡೀ ದೇಶದ ತುಂಬ ಆಗಬೇಕಾಗ್ತದೆ. ವಾಟ್ಸಾಪ್ ಯೂನಿವರ್ಸಿಟಿಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ ನಾವು ಹೇಳ್ತೇವೆ ನಿಜ. ಆದರೆ ವಾಟ್ಸಾಪ್ ಯೂನಿವರ್ಸಿಟಿನ ನಾವು ಕೌಂಟರ್ ಮಾಡಬೇಕು ಅಂತಂದರೆ ರೈಟಿಸ್ಟ್ ವಾಟ್ಸಪ್ ಯೂನಿವರ್ಸಿಟಿ ಇದ್ದರೆ ನಾವು ಅದಕ್ಕೆ ಕೌಂಟರ್ ಆದ ವಾಟ್ಸಪ್ ಯೂನಿವರ್ಸಿಟಿ ನಾವು ತೆರಿಬೇಕಾಗತ್ತೆ. ಅಥೆಂಟಿಕ್ ಆದ ರಿಲಯಬಲ್ ಆದ ನ್ಯೂಸನ್ನು ನಾವು ಕೊಡ್ತಾನೆ ಹೋಗಬೇಕಾಗತ್ತೆ, ಸ್ಪ್ರೆಡ್ ಮಾಡ್ತಾನೆ ಹೋಗಬೇಕಾಗತ್ತೆ. ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಏನು ಮಾತಾಡ್ತಾ ಇದ್ದಾರೆ? ವಾಟ್ಸಾಪ್ ಯೂನಿವರ್ಸಿಟಿ ಹಬ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ವಾಟ್ಸಾಪ್ ಯೂನಿವರ್ಸಿಟಿ ಅಂತ ಅನ್ನೋದು ರೈಟಿಸ್ಟ್ ಯೂನಿವರ್ಸಿಟಿ ಆಗಿದೆ. ಅದನ್ನು ಕೌಂಟರ್ ಮಾಡುವಂಥ ಯೂನಿವರ್ಸಿಟಿ ಅದೇ ವಾಟ್ಸಾಪಲ್ಲಿ ನಾವ್ಯಾಕೆ ತೆಗಿಬಾರ್ದು ಅಂತ ನಾನು ಕೇಳ್ತೇನೆ. ಇದೇ ಸಾಹಿತ್ಯ ಮೇಳವನ್ನು ನಾವು ಇನ್ನೊಂದು ರೀತಿಯಲ್ಲಿ ಆಡಿಯೋ ವಿಷುಯಲ್ ಮೇಳವನ್ನಾಗಿ ಏನೋ ಚಾಲನೆ ಕೊಡಬೇಕು. ಆಗ ಇನ್ನೂ ಹೆಚ್ಚು ಯುವಕರನ್ನು ನಾವು ಏನೋ ಅಟ್ರ್ಯಾಕ್ಟ್ ಮಾಡ್ಬೋದು. ಸೊ ಆವಾಗ ಇನ್ನೂ ಹೆಚ್ಚು ತಲುಪ್ಬೋದು. ಅದು ಖಂಡಿತವಾಗ್ಲೂ ಆಗುತ್ತೆ. ಮಾಧ್ಯಮಗಳು ಬೇರೆ ಬೇರೆ ಆಗ್ತಾ ಇದ್ದಾವೆ. ಈಗ VarthaBharati ಬರೀ ಏನೋ ಪ್ರಿಂಟ್ ಮಾಧ್ಯಮವಾಗಿತ್ತು, ಇವತ್ತು ಇದು ಕೂಡ ಆಗಿದೆ, ಡಿಜಿಟಲ್ ಮಾಧ್ಯಮ ಕೂಡ ಆಗಿದೆ. ಸೊ ವಾರ್ತಾಭಾರತಿಗೂ ಗೊತ್ತು ಇದು ಹೇಗೆ ತಲುಪಬೇಕು ಅಂತ ಅನ್ನೋದು. ಆ ಪ್ರಯತ್ನಗಳನ್ನು ಎಲ್ಲ ಜನಸಮೂಹ, ಎಲ್ಲ ಜನ ಸಂಘಟನೆಗಳು, ಎಲ್ಲ ಜನಪರ ಚಳುವಳಿಗಳು ಮಾಡಬೇಕು.
ಧರ್ಮ ಮತ್ತು ರಾಜಕಾರಣ ಎರಡೂ ಮಿಕ್ಸಪ್ ಆಗಿ ದೇಶದಲ್ಲಿ ಕಲುಷಿತ ವಾತಾವರಣ ಸೃಷ್ಟಿಯಾಗ್ಯದ. ನಾವು ಸಂವಿಧಾನ ಭಾರತ ಯಾಕಂತೀವತ್ತಂದ್ರೆ, ಸಂವಿಧಾನದ ಪ್ರಸ್ತಾವನೆ ಒಳಗನೆ ಯಾವುದೇ ವ್ಯಕ್ತಿ ಭಾರತದ ಯಾವುದೇ ಧರ್ಮವನ್ನು ಅನುಸರಿಸ್ಬೋದು ಮತ್ತು ಉಪಾಸನೆ ಮಾಡ್ಬೋದು ಅನ್ನುವಂಥ ಸ್ವಾತಂತ್ರ್ಯವನ್ನು ನಮ್ಗೆ ಸಂವಿಧಾನ ಕೊಟ್ಟಿದೆ. ಆ ಸಂವಿಧಾನ ನಾವು ಕೊಟ್ಟಾಗ ಕೆಲವರು ಈ ಧರ್ಮ ಬೇರೆ, ಆ ಧರ್ಮ ಬೇರೆ, ಧರ್ಮಗಳ ನಡುವೆ ಜಗಳ ಹಚ್ಚಿ ಅದರ ಲಾಭ ತಿನ್ನುವಂಥ ಕೆಲವು ಜನ ಏನು ಮಾಡತ್ತಾರ, ಇವತ್ತು ದೇಶದೊಳಗೆ ಒಂದು ಕಲುಷಿತ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾವು ಈ ವಿಷಯವನ್ನು ಮೇಳದಲ್ಲಿ ಇಟ್ಕೊಂಡು ಅದರ ಬಗ್ಗೆ ಇಡೀ ದಿನ 2 ದಿನ ಎಲ್ಲ ಚರ್ಚೆ ಆಗ್ತಾಯಿದೆ. ಸಂವಿಧಾನವನ್ನು ಇಟ್ಕೊಂಡೇ ಅವರು ಪ್ರಜಾತಂತ್ರವನ್ನು ಮುಗಿಸೋದಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ಅದು ಸಂವಿಧಾನಬದ್ಧವಾಗಿರುವಂತೆಯೇ ಮಾಡ್ಕೋತಾನೆ. ಈಗ ನೋಡ್ರಿ, ಸರ್ಕಾರ ಕಟ್ಟದಂಥ ಸಂಸ್ಥೆಗಳನ್ನೆಲ್ಲ ಬೇರೆ ಖಾಸಗಿ ವ್ಯಕ್ತಿಗಳಿಗೆ, ಖಾಸಗಿ ಕಂಪನಿಗಳು ಅದನ್ನು ಮಾರಾಟ ಮಾಡ್ತಿದ್ದಾರೆ. ಇವತ್ತು ಏರ್ಪೋರ್ಟ್ ಮಾರಾಟ ಮಾಡಿದ್ದಾರೆ, ಬಂದರುಗಳ ಮಾರಾಟ ಮಾಡಿದ್ದಾರೆ, BSNL ಹೋಗಿದೆ. ಇಟ್ಕೊಂಡೇ ಸಂವಿಧಾನ ಇಟ್ಕೊಂಡೇ ನಾವು ಹೆಂಗೆ ಪ್ರಜಾತಂತ್ರವನ್ನು ಕೊಲೆ ಮಾಡ್ಬೇಕನ್ನುವಂಥದ್ದನ್ನು ಅವ್ರು ಕಲಿಸ್ತಾ ಇದ್ದಾರೆ. ಈಗ ಅಲ್ಲಿ ನೋಡ್ರಿ, ನಮ್ಗೆ ರಿಸರ್ವೇಷನ್ ಸಂವಿಧಾನಬದ್ಧವಾಗಿ ನಮ್ಗೆ ರಿಸರ್ವೇಷನ್ ಬರ್ತೈತೆ. ಈಗ ನೀವು ಪ್ರೈವೇಟ್ನಾಗ ಹೋದ್ರಂದ್ರೆ ಅಲ್ಲಿ ರಿಸರ್ವೇಷನ್ ಇಲ್ಲ. ಅಲ್ಲಿ ಯಾರು ಬೇಕಾದರೂ ಅಲ್ಲಿ ಅವ್ರು ಪ್ರೈವೇಟ್ನವನು ಅವ ಯಾವಾಗ ಬೇಕಾದಾಗ ಅವ ನಿಮಗೆ ನೌಕರಿ ತೊಗೋಬೋದು, ಯಾವಾಗ ಬೇಕಾದಾಗ ಹೊರಗೆ ಹಾಕ್ಬೋದು, ಅವನಿಗೆ ಏನು ಬ್ಯಾಂಡಿಂಗ್ಸ್ ಇರಲ್ಲ. ಈ ಥರ ಎಲ್ಲ ಮಾಡೋದ್ರಿಂದ ಎಲ್ಲ ಸರ್ಕಾರಿ ಉದ್ಯಮಗಳನ್ನೆಲ್ಲ ನೀವು ಖಾಸಗಿಯವರಿಗೆ ಮಾರಾಟ ಮಾಡ್ತಾ ಹೋದ್ರೆ ಅಲ್ಲಿ ರಿಸರ್ವೇಷನ್ ಇಲ್ಲ, ನಿರುದ್ಯೋಗ ಸೃಷ್ಟಿಯಾಗುತ್ತೆ. ಈ ಕಾರಣಕ್ಕಾಗಿ ನಾವು ಸಂವಿಧಾನ ಉಳಿಬೇಕು ಅನ್ನುವಂಥ ಒಂದು ಅಭಿಪ್ರಾಯ.
ಸಂವಿಧಾನದ ಏನು ಆಶಯಗಳಿತ್ತು, ಮಾನವನ ಏನು ಅಂದರೆ ಮಾನವನಿಗೆ ಏನು ಮುಖ್ಯವಾಗಿ ಬೇಕಾಗಿತ್ತು, ಸಾಮಾಜಿಕವಾಗಿ ಬದುಕಲಿಕ್ಕೆ ಬೇಕಾದಂಥ ಆ ನೆಲೆಗಟ್ಟನ್ನು ಕೊಲ್ಲುವಂಥ ದಿನಗಳು ಬರ್ತಾ ಇದೆ. ಅಂದರೆ ಅವ್ರಿಗೆ ಅವಕಾಶಹೀನರಂತ ಮೊದಲೇ ಹೇಗಿದ್ರು ಅದೇ ಥರದ, ಆವಾಗ ಅದರ ಅರಿವಿಲ್ಲದ ಸಂದರ್ಭದಲ್ಲಿ ಜನ ಹಾಗೆ ಬದುಕ್ತಾಯಿದ್ರು. ಈಗ ಒಂದು ಅವಕಾಶ ಸಿಕ್ಕಿ ಹೋರಾಟಗಳು, ಸಾಕಷ್ಟು ಹೋರಾಟಗಳಾಗಿ ಒಂದು ಸಂವಿಧಾನ ಅಂತ ರೂಪಿತ ಆದಮೇಲೆ ಅದನ್ನು ಕೂಡ ನಾಶ ಮಾಡಿ ಈ ಜನರ ಬದುಕನ್ನು ಮತ್ತೆ ಬೀದಿಗೆ ತರುವಂಥ ಕೆಲಸಗಳು ನಡೀತಾ ಇದೆ. ಈಗ ನಾನು ಕೊಪ್ಪಳದಲ್ಲಿ ಇದು ಏನು ಅಲೆಮಾರಿ ಸಮುದಾಯ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಸಿಟಿ ಒಳಗಡೆನೇ ಇದೆ ಸಾಕಷ್ಟು ಸಮುದಾಯಗಳು, ಯಾವುದೇ ರೀತಿಯಾದ ಸಾಮಾಜಿಕವಾದ ಅರಿವೇ ಇಲ್ಲ ಅವರಿಗೆ. ಸಾಮಾಜಿಕವಾದ ಅವಕಾಶ ಎಲ್ಲಿ ಸಿಗುತ್ತೆ? ಈಗ ಅವ್ರಿಗೆ ಅರಿವಿದ್ರೆ ಅವ್ರು ಹೋಗಿ ಅದನ್ನು ತಗೊಳ್ಳಿಕ್ಕೆ, ಅದನ್ನು ಮಾತಾಡಲಿಕ್ಕೆ, ಅದು ಆ ಹಕ್ಕನ್ನು ಅವ್ರು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ಅವ್ರಿಗೆ ಅದರ ಅರಿವೇ ಇಲ್ಲ, ಮಾಹಿತಿಗಳಿಲ್ಲ. ಸಂವಿಧಾನ ಅಂತ ಹೇಳಿ ನಾವು ಸಂವಿಧಾನದಲ್ಲಿ ಏನು ಅವರಿಗೆ ಅವಕಾಶಗಳನ್ನ, ಅವರಿಗೆ ಹಕ್ಕುಗಳನ್ನು, ಅವರ ಅವಕಾಶಗಳನ್ನ ಹೇಳಿದ್ದೀವಿ, ಅದು ಅವ್ರಿಗೆ ಅರಿವೇ ಇಲ್ಲ, ಅದರ ಹತ್ರ ಅದು ನುಸುಳ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅಂಥ ಪರಿಸ್ಥಿತಿ ಇದೆಯಲ್ಲ. ಸೊ ಏನಾಗ್ತಾ ಇದೆ ಅಂತಂದರೆ ಅವರು ಅದರಿಂದ ವಂಚಿತರಾಗಿ ಮೊದಲು ಹೇಗಿದ್ರೋ ಅದೇ ಪರಿಸ್ಥಿತಿಲಿ, ಅಂದರೆ ಬಡವರು ಬಡವರಾಗೇ ಬದುಕ್ತಾ ಇದ್ದಾರೆ, ಯಾವುದೇ ರೀತಿಯಾದ ಬದಲಾವಣೆ ಇಲ್ಲ. ಅಭಿವೃದ್ಧಿ ಅಂದರೆ ಕಾನ್ಸೆಪ್ಟ್ ಏನಂತಂದರೆ ನಮ್ಮ ಏನು ತಳ ಸಮುದಾಯದಲ್ಲಿರೋ ಮೂಲೆಯಲ್ಲಿರೋ ಒಬ್ಬ ವ್ಯಕ್ತಿಗೂ ಕೂಡ ಅವನ ಎಲ್ಲ ಹಕ್ಕುಗಳು, ಅವನ ಅವಕಾಶಗಳು ಸಿಗಬೇಕು. ಅದು ನಿಜವಾದ ಅಭಿವೃದ್ಧಿ. ಈ ಅಭಿವೃದ್ಧಿ ಅಂದ ತಕ್ಷಣ ಬಿಲ್ಡಿಂಗು, ದೊಡ್ಡ ದೊಡ್ಡ ಏನು ಕಟ್ಟಡಗಳು, ಅದನ್ನು ಅಭಿವೃದ್ಧಿ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ ಜನ. ಆ್ಯಕ್ಚುಲಿ ಅಭಿವೃದ್ಧಿ ಅಂದರೆ ಅದಲ್ಲ. ಸೊ ಇದನ್ನು ಹೇಳ್ತಾ ಏನಂತಂದರೆ, ನಮ್ಮ ಇವತ್ತು ಅಲೆಮಾರಿ ಸಮುದಾಯದ ಇಬ್ಬರು ಮಹಿಳೆಯರು ಇದರಲ್ಲಿ ಬಂದು ಏನು ಅದನ್ನು ಉದ್ಘಾಟನೆ ಮಾಡಿಕೊಟ್ರು, ಜಂಬವ್ವ ದುರ್ಗವ್ವ ಅವರೆಲ್ಲ. ಇಲ್ಲಿ ತನಕ ಅವ್ರ ಹತ್ರ ಇರೋದು ಅದು ಕಲೆ ಏನಿದೆಲ್ಲ, ಆ ಕಲೆ ಒಂದು ಭಿಕ್ಷಾಟನೆಗಷ್ಟೇ ಅಂತ ಅವ್ರು ಯೋಚನೆ ಮಾಡಿದ್ರು. ಈಗ ಸುಮಾರು ಒಂದು 8ನೇ ಕಾರ್ಯಕ್ರಮ ನಾವು ಇವಾಗ ಈ ಸಲ ಕರ್ಕೊಂಡು ಬಂದಿದ್ದವರನ್ನು. ಅಲ್ಲಿ ತನಕ ಅವರು ಇದನ್ನೊಂದು ಹಕ್ಕಿಗಾಗಿ ನಾನು ನುಡಿಸಿ ಜನರ ಕಿವಿಯಲ್ಲಿ ಅವರು ಅದನ್ನು ನುಡಿಸ್ಬೇಕಾದ್ರೆ ಜನ ಎಲ್ಲ ಏನೋ ಒಂದು ಭಿಕ್ಷೆ ಹಾಕಬೇಕು, ಏನೋ ಹಳಸಿದನ್ನ ಹಾಕಬೇಕು, ಈ ಥರ ಇತ್ತು. ಅವ್ರ ತಲೆಯಲ್ಲೂ ಹಾಗೆ ಇದೆ, ಏನೋ ಕೇಳಬೇಕು ಅಂತಂದು. ಆದರೆ ಇಲ್ಲಿ ಈ ಥರದ ಕಾರ್ಯಕ್ರಮಗಳಿಗೆ ಬಂದ ಮೇಲೆ ಅವ್ರಿಗೆ ಅನ್ನಿಸ್ತಿದೆ, ನಮ್ಮಲ್ಲಿ ಅವರು ಯಾರು ನಮ್ಮ ಜಂಬವ ದುರ್ಗವ್ವ ಅಲ್ಲಿ ಮೇಲೆ ಕೂತಿದ್ದು, ಪಕ್ಕದಲ್ಲಿ ನ್ಯಾಯಾಧೀಶರು ಕೂತಿದ್ರು ಅಂತ ಆ ವಿಷಯ ಬಂದು ನನ್ನ ಹತ್ರ ಬಂದು ಶೇರ್ ಮಾಡಿಕೊಂಡ್ರು. ಮೇಡಮ್ ಅವರು ಜಡ್ಜ್ ಅಂತೆ ನನ್ನ ಪಕ್ಕ ಕೂತಿದ್ರು, ನಾನು ಹಿಂಗೆ ಮುದುಡಿ ಕೂತಿದ್ದೆ, ನಾನು ಹಿಂಗೆ ನೇರವಾಗಿ ಕೂಡು ಅಂತ ಹೇಳ್ತಿದ್ರು, ನಾನು ಅವ್ರ ಜೊತೆ ಸಮಾನವಾಗಿ ಕೂತಿದ್ದೆ, ನಮ್ಮ ಬಟ್ಟೆ ಎಷ್ಟು ಗಲೀಜಾಗಿತ್ತು ಅಂತ. ನಾನು ಅದನ್ನೇ ಹೇಳಿದೆ, ಇಲ್ಲಿ ಬಂದಿರೋದೇನೆ ನಾವೆಲ್ಲ ಸಮಾನರು ಅಂತ ಹೇಳಿ. ಅಲ್ಲಿ ಬಂದಿದ್ದ ಮಕ್ಕಳಾಗಿರ್ಬೋದು, ನೀವಾಗಿರ್ಬೋದು, ಎಲ್ಲ ಥರದ ಸಮುದಾಯಗಳು ಒಂದುಗೂಡಿ ಒಂದು ನ್ಯಾಯಕ್ಕಾಗಿ ಚರ್ಚೆ ಮಾಡುವಂಥ ಒಂದು ಸಂದರ್ಭ ಇದು ಈ ಮೇ ಸಾಹಿತ್ಯ ಸಮ್ಮೇಳನ.
ಎಲ್ಲರೂ ಅಂದ್ರೆ ಬೇರೆ ಬೇರೆ ಧರ್ಮೀಯ ಏನು ಜನಾಂಗದ ಏನು ಸಮುದಾಯಗಳಿದಾವಲ್ಲ, ಅವು ಯಾವತ್ತೂ ಭಯದಿಂದ ಇರುವಂಥ ಭಯದ ವಾತಾವರಣ ಶುರುವಾಗಿದೆ. ಹಾಗಾಗಿ ಈ ರೀತಿಯ ಒಂದು ಜಾಗೃತವಾಗುವಂತಹ ಒಂದು ಮನಸ್ಥಿತಿಯನ್ನು ಸೃಷ್ಟಿಸುವಂಥ ಈ ಥರದ ಮೇಳಗಳು ಬಹಳ ಅವಶ್ಯಕತೆ ಇದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸದ್ಯದ ಏನು ಒಂದು 5ರಿಂದ 10 ವರ್ಷಗಳಲ್ಲಿ ಏನು ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನೋ ಒಂದು ಏನು ಕೂಗು ಬಂದಿದೆಯಲ್ಲ, ಅದಕ್ಕಾಗಿ ಅದರ ಪ್ರತಿರೋಧವಾಗಿ ಈ ರೀತಿಯ ಒಂದು ಏನು ಸಾಂಸ್ಕೃತಿಕ ಕಲಾವಲಯ ತಲ್ಲಣಗೊಂಡು ಬಹುಶಃ ಈ ರೀತಿಯ ಕೆಲಸಗಳನ್ನು ನಾವು ಮಾಡ್ತಾ ಇದ್ದಾರೆ ಅಥವಾ ಅದಕ್ಕೆ ನಾವೆಲ್ಲರೂ ಧ್ವನಿಗೂಡ್ತಾ ಇದ್ದೇವೆ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಸರ್. ಏನು ನಾವೆಲ್ಲರೂ ಏನಾಗಿದ್ದೀವಿ ಅಂದ್ರೆ ಯುವಕರಂತಂದರೆ ಬಹುಶಃ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿ ಹೋಗಿಬಿಟ್ಟಿದ್ದೀವಿ ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ಹಿಂದುಳಿದಿರೋದ್ರಿಂದ ಬಹುಶಃ ಈ ಥರದ, ಯಾಕಂದರೆ ಈಗ ಪ್ರಜ್ಞಾವಂತರೆಲ್ಲ ಇಲ್ಲಿ ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ನಮ್ಮನ್ನು ಉದ್ದೇಶಿಸಿ ಮಾತಾಡೋದ್ರಿಂದ ಬಹುಶಃ ನಾವು ಅದರಿಂದ ಅವ್ರ ಮಾತುಗಳಿಂದ ಇನ್ಸ್ಪೈರ್ ಆಗಿ ಬಹುಶಃ ನಾವು ಮುಂದಿನ ಏನು ಬರುವ ಒಂದು ವರ್ಷದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಇದು ಉತ್ತೇಜನ ಕೊಡ್ತಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಸರ್.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, Vartha Bharati, ಕೊಪ್ಪಳ.